ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ದ ಗುಡುಗಿದ ಸಿಟಿ ರವಿ ಕಾಂಗ್ರೆಸ್ ವಿರುದ್ದ ಸಿಟಿ ರವಿ ವಾಗ್ದಾಳಿ ಚಿಂತಾಮಣಿ ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಇಪ್ಪತ್ತು ಸ್ಥಾನ ಗೆಲ್ಲೋದಿಲ್ಲ ಬಿಜೆಪಿ ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ಮಾಜಿ ಸಚಿವ ಸಿಟಿ ರವಿ ಭವಿಷ್ಯ ನುಡಿದಿದ್ದಾರೆ ಇಂದು ತಾಲೂಕಿನ ಕೈವಾರ ಗ್ರಾಮದ ಸುಬ್ಬರೆಡ್ಡಿ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ಕರ್ನಾಟಕ ತಮಿಳುನಾಡು ಕೇರಳದಲ್ಲಿ ಒಂದೆರಡು ಸ್ಥಾನ ಗೆದ್ದಿದ್ದ ಕಾಂಗ್ರೆಸ್ಗೆ ಈ ಬಾರಿ ಅದು ದಕ್ಕುವುದಿಲ್ಲ ರಾಜ್ಯದಲ್ಲಿ ಬಿಜೆಪಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲ್ಲಲಿದೆ ಸಿದ್ದರಾಮಯ್ಯ ಬಾಯಲ್ಲಿ ಜೈಶ್ರೀರಾಮ್ ಬಂದಿದೆ ಎಂದರೆ ಕಾಂಗ್ರೆಸ್ಗೂ ಬಿಜೆಪಿ ಗೆಲ್ಲುವ ಖಚಿತ ಆಗಿದೆ ಎಂದರ್ಥ ಎಂದಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಜಿಕೆ ಕೃಷ್ಣ ರೆಡ್ಡಿ ದೇವನಹಳ್ಳಿ ಗೋಪಿ ತಳಗವಾರ ಪ್ರತಾಪ್ ಬನಹಳ್ಳಿ ಬಿಜೆಪಿ ಮುಖಂಡ ಮಂಜು ರವಿ ಮಂಜುನಾಥಾಚಾರಿ ಗುಡೇ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ನೇತೃತ್ವ ಆದರೆ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನರೇಂದ್ರ ಮೋದಿಯವರು ಮತ್ತು ದೇವೇಗೌಡರ ನೇತೃತ್ವ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮತ್ತು ಅವರ ನೇತೃತ್ವ ಹಾಗೆಯೇ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಒಂದಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ವಿ ಕೋಲಾರವೂ ಸೇರಿದಂತೆ ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುವ ಗುರಿಯೊಂದಿಗೆ ನಾವು ಕೆಲಸ ಮಾಡ್ತಿದ್ದೀವಿ ಯಾವುದು ಅಸಾಧ್ಯ ಅಂತ ನಮ್ಗೆ ಅನಿಸ್ತಾ ಇಲ್ಲ ಹಾಗಂತ ಹಗುರವಾಗಿ ನಾವು ಚುನಾವಣೆ ಪರಿಗಣಿಸೋದಿಲ್ಲ ಚುನಾವಣೆ ಅಂತ ಹೇಳಿದ್ರೆ ಗಂಭೀರವಾಗೇ ತೆಗೆದುಕೊಳ್ತೀವಿ ಅಸಾಧ್ಯ ಅನ್ನುವಂಥದ್ದು ಯಾವುದು ನಮ್ಮ ನಿಕ್ಸ್ಟರ್ ಇಲ್ಲಿ ಇಲ್ಲ ಕಷ್ಟ ಸಾಧ್ಯ ಇದೆ ಹೊರತು ಅಸಾಧ್ಯ ಇಲ್ಲ ಹಾಗಾಗಿ ಕೋಲಾರ ಚಿಕ್ಕಬಳ್ಳಾಪುರವೂ ಸೇರಿದೆ ಇನ್ನೊಂದು ಕಡೆ ಇಂಡಿಯಾ ಅಲೈನ್ಸ್ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಇದೆ ಹೋಗಿ ಅವರು ತಲೆಮರೆಸ್ಕೊಂಡು ಸೆಂಟ್ರ್ ಪಡ್ಕೊಳ್ಳಿ ನನಗೊಂದು ಅನುಮಾನ ಬರುತ್ತೆ ಈ ಇಂಡಿಯಾ ಅಲಯನ್ಸಿಗೂ ಈ ಬಾಂಬ್ ಸ್ಫೋಟ ನಡೋ ನಡೆಸೋರಿಗೂ ಯಾವುದಾದ್ರೂ ರೂಪದಲ್ಲಿ ಸಂಬಂಧ ಇದೆಯಾ ಅನ್ನೋ ಅನುಮಾನ ನನಗೆ ಕಾಡ್ತಾ ಇದೆ ಯಾಕೆಂದ್ರೆ ಡಿ ಎಂ ಕೆ ಸರ್ಕಾರ ಇರೋ ಕಡೆಗೆ ಟ್ರೈನಿಂಗು ಕಾಂಗ್ರೆಸ್ ಆಡಳಿತದಲ್ಲಿರೋ ಕಡೆಗೆ ಬಾಂಬ್ ಸ್ಫೋಟ ತೃಣಮೂಲ ಕಾಂಗ್ರೆಸ್ ಆಡಳಿತ ಇರೋ ಕಡೆಗೆ ತಲೆಮರೆಸ್ಕೊಳ್ತಾರೆ ಕಾಕತಾಳೀಯ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ ಏನೋ ಸಂಬಂಧ ಇರಬೇಕು ಇದು ಕೇವಲ ಕಾಕತಾಳೀಯ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ ಯಾಕೆಂದರೆ ಕಾಂಗ್ರೆಸ್ ನೀತಿಯೇ ಭಯೋತ್ಪಾದಕರನ್ನು ವೋಟ್ ಬ್ಯಾಂಕ್ ಆಗಿ ನೋಡೋದು ಅವ್ರ ನೀತಿ ಭಯೋತ್ಪಾದಕರನ್ನ ಭಯೋತ್ಪಾದಕರನ್ನಾಗಿ ನೋಡೋದಿಲ್ಲ ಭಯೋತ್ಪಾದನೆ ನಡೆಸೋರನ್ನು ವೋಟ್ ಬ್ಯಾಂಕ್ ಆಗಿ ನೋಡುವಂತ ಕೆಲಸವನ್ನು ಹಲವಾರು ಪ್ರಕರಣಗಳಲ್ಲಿ ಕಾಂಗ್ರೆಸ್ ಮಾಡಿದೆ ಬಾಂಬ್ ಸ್ಫೋಟ ಆಯ್ತು ಅವನ ಬಾಂಬನ್ನ ಶಾಲೆಯಲ್ಲಿ ಸ್ಫೋಟ ಮಾಡಬೇಕು ಅಂತ ತಗೊಂಡು ಹೋಗ್ತಿದ್ದ ಯೋಗ ಯೋಗ ದೇವ್ರ ದೊಡ್ಡವನು ಶಾಲೆಯಲ್ಲಿ ಮಕ್ಕಳ ನಡುವೆ ಸ್ಫೋಟ ಆಗಿದ್ರೆ ನೂರಾರು ಮಕ್ಕಳು ಮಕ್ಕಳ ಜೀವಕ್ಕೆ ಅಪಾಯ ಇತ್ತು ಸ್ಫೋಟ ಆಟೋದಲ್ಲಿ ಹೋಗಬೇಕಾದ್ರೆ ಹಂಪ್ ಹಂಪು ಹಾರಬೇಕಾದ್ರೆ ಅಲ್ಲೇ ಸ್ಫೋಟ ಆಯ್ತು ಸಾಧಿಕ್ಕೂ ಸೇರಿ ಇನ್ನೊಬ್ಬ ಆಟೋ ಡ್ರೈವರ್ ತೀರುವಾಗಿ ಗಾಯಗೊಂಡ ಅಂಥ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥ ಇವತ್ತಿನ ಉಪಮುಖ್ಯಮಂತ್ರಿ ಅವ ಕೇವಲ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದು ನೀವು ಗಮನಿಸಬೇಕು ಅವ್ರು ಹೇಳಿದ್ರು ಯಾವ ರೀತಿಯ ಕ್ಷೇತ್ರವನ್ನು ನಾವು ಗೆಲ್ತೇವೆ ಇಲ್ಲಿ ನಮ್ಮ ಕಾರ್ಯಕರ್ತರು ಕೋಲಾರದಲ್ಲಿ ಜನತಾದಳಕ್ಕೆ ಮತ ಕೇಳ್ತಾರೆ ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಗೆ ಮತ ಕೇಳ್ತಾರೆ ಹಾಗೆ ರಾಜ್ಯದಲ್ಲಿ ಎಲ್ಲಿ ಜೆ ಡಿ ಎಸ್ ಸ್ಪರ್ಧೆ ಮಾಡಿದೆ ಅಲ್ಲಿ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಜೆ ಡಿ ಎಸ್ ಚಿಹ್ನೆಯ ಪರವಾಗಿ ನಾವು ಮತ ಕೇಳ್ತೇವೆ ಉಳಿದ ಇಪ್ಪತ್ತೈದು ಕಡೆಗಳಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಯ ಪರವಾಗಿ ಮತ ಕೇಳ್ತಾರೆ ನಾವು ಗೆಲ್ಲುವ ವಿಶ್ವಾಸ ಖಾತ್ರಿ ಎರಡೂ ಕೂಡ ನಮಗೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾರೆ ನಾವು ಮೂರು ಸಂಗತಿಯನ್ನು ಆಧರಿಸಿ ಜನರ ಮುಂದೆ ಹೋಗ್ತಾ ಇದ್ದೀವಿ ಒಂದು ಕೇಂದ್ರದ ನೀತಿ ನಮ್ಮ ನೇತೃತ್ವ ಮತ್ತು ಜನರಿಗಿರುವಂಥ ನಮ್ಮ ಬದ್ಧತೆ ನಿಯತ್ವ ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಜನೋಪಯೋಗಿ ಕೆಲಸ ಮತ್ತು ಶಾಶ್ವತ ಯೋಜನೆಗಳು ದೇಶದ ಒಳಗೆ ಮತ್ತು ದೇಶದ ಹೊರಗೆ ಭಾರತೀಯರ ಸುರಕ್ಷತೆಗೆ ಕೊಟ್ಟಿರ್ತಕ್ಕಂಥ ವಿಶೇಷವಾದ ಗಮನ ಮತ್ತು ಸಫಲತೆ ಜಾಗತಿಕವಾಗಿ ಜಗತ್ತಿನಾದ್ಯಂತ ಭಾರತಕ್ಕೆ ಸಿಕ್ಕಿದ ಗೌರವ ಭಾರತೀಯರಿಗೆ ಸಿಕ್ತಿರ್ತಕ್ಕಂಥ ಗೌರವ ಇದಲ್ದಲೇನೆ ದೇಶಕ್ಕೆ ನಮಗಿರುವಂಥ ನಿಯತ್ತೇನಿದೆ ಜನರಿಗೆ ನಮಗಿರುವಂಥ ನಿಯತ್ತೇನಿದೆ ಇದನ್ನ ಮೂರನ್ನ ಆಧರಿಸಿ ಕಳೆದ ಹತ್ತು ವರ್ಷದಲ್ಲಿ ಯಾವುದನ್ನು ರಿಫಾರ್ಮ್ಸ್ ಆಗಿ ಮಾಡಿದ್ದೇವೆ ಮತ್ತು ಯಾವುದನ್ನು ಫರ್ಫಾರ್ಮ್ ಮಾಡಿದ್ದೇವೆ ಮತ ಕೇಳ್ತೇವೆ ಹಾಗೆಯೇ ಕಾಂಗ್ರೆಸ್ನ ನೀತಿ ಕಾಂಗ್ರೆಸ್ನ ನೇತೃತ್ವ ಮತ್ತು ಅವರಿಗಿರುವಂಥ ನೀಯತ್ತು ಇದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಅವ್ರ ನೀತಿ ಕಾಂಗ್ರೆಸ್ನ ನೀತಿ ಅಪಾಯಕಾರಿಯಾಗಿರ್ತಕ್ಕಂಥ ರಾಜಕೀಯ ಆಟವನ್ನು ಆಡ್ತಾ ಇರೋದು ಅವ್ರ ನೀತಿ ನೋಡಿ ಯಾವ್ಯಾವ ಸಂದರ್ಭಗಳಲ್ಲಿ ಹೇಗೆ ನಡ್ಕೊಂಡಿದ್ದಾರೆ ಅನ್ನೋದು ಅವ್ರ ನೀತಿಯನ್ನು ಪ್ರತಿಬಿಂಬಿಸುತ್ತೆ ನಾನು ನಿನ್ನೆಯಷ್ಟನ್ನೇ ಎನ್ ಐ ಎ ಪಶ್ಚಿಮ ಬಂಗಾಳದಲ್ಲಿ ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ ನಡೆಸಿ ಪರಾರಿಯಾಗಿದ್ದಂಥ ಇಬ್ಬರು ಇಬ್ಬರ ಇಬ್ಬರು ಉಗ್ರರನ್ನು ಬಂಧಿಸಿದೆ ಅದಕ್ಕಾಗಿ ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎಗೆ ರಾಜ್ಯದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ ಹೇಗೆ ನಡ್ಕೊಳ್ತು ಅನ್ನೋದು ಮತ್ತು ಯಾವ ರೀತಿ ಪಿತೂರಿಯನ್ನ ನಡೆಸಿದ್ರು ಅನ್ನೋದನ್ನ ನಿಮ್ಮ ಮೂಲಕ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೂ ನಾನು ಬಯಸ್ತೇನೆ ರಾಮ ರಾಮೇಶ್ವರ ಕೆಪೆ ಬಾಂಬ್ ಸ್ಫೋಟ ಆದ ಆರಂಭದಲ್ಲಿ ಇದು ಬಾಂಬ್ ಸ್ಫೋಟವೇ ಅಲ್ಲ ಅನ್ನೋ ರೀತಿಯಲ್ಲಿ ತಳ್ಳ ಹಾಕುವಂತ ಪ್ರಯತ್ನ ನಡೀತು ಆಮೇಲೆ ಬಾಂಬ್ ಸ್ಫೋಟ ಅಂತ ಗೊತ್ತಾದ ಮೇಲೆ ಲಘು ಸ್ಫೋಟಕಗಳ ಬಳಕೆ ಬಹಳ ಗಂಭೀರವಾಗಿ ತಗೊಳ್ಬೇಕಾಗಿಲ್ಲ ಅನ್ನೋ ರೀತಿಯ ಹೇಳಿಕೆ ಸಚಿವರುಗಳ ಕಡೆಯಿಂದಲೇ ಬಂತು ಇದಾದ ನಂತರ ಎಲೆಕ್ಷನ್ ಬಂದಾಗ ಹಿಂಗೆಲ್ಲ ಮಾಡ್ತಾರೆ ಬಿಜೆಪಿಯವರು ಅಂತ ಇಡೀ ವಿಷಯವನ್ನು ವಿಷಯಾಂತರ ಮಾಡೋ ಪ್ರಯತ್ನ ಮಾಡಿದ್ರು ಅಲ್ಲಿಂದ ಮುಂದೆ ಹೋಗಿ ಏನ್ರಿ ಅಲ್ಪಸಂಖ್ಯಾತರನ್ನ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ದೇ ಆರ್ ಆಲ್ ಅವರ್ ಬ್ರದರ್ಸ್ ಅಂತ ಹೇಳಿದ್ರು ಬಿಜೆಪಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿರಲಿಲ್ಲ ಎಲ್ಲಾ ಅಲ್ಪಸಂಖ್ಯಾತರು ಭಯೋತ್ಪಾದಕರು ಅಂತ ನಮ್ಮ ಆರೋಪನೂ ಇಲ್ಲ ಆದರೆ ಸಾದಿಕ್ ಭಯೋತ್ಪಾದಕ ಮುಜಾಮಿಲ್ ಭಯೋತ್ಪಾದಕ ಈಗ ಅರೆಸ್ಟ್ ಮಾಡಿರ್ತಕ್ಕಂಥ ತಾಹ ಅವರೆಲ್ಲರೂ ಭಯೋತ್ಪಾದಕರು ಅಂತ ಹೇಳಲೇಬೇಕಲ್ಲ ಆದರೆ ಕಾಂಗ್ರೆಸ್ ಅಲ್ಲೂ ಕೂಡ ವಿಷಯಾಂತರ ಮಾಡೋ ಪ್ರಯತ್ನ ಕೆ ಜೆ ಹಳ್ಳಿ ಪ್ರಕರಣದಲ್ಲಿ ಜೆ ಹಳ್ಳಿ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದಂಥ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆಗೆ ಬೆಂಕಿ ಹಾಕಿದ್ದು ಒಂದು ಕ್ಷುಳ್ಳಕ ಸೋಷಿಯಲ್ ಮೀಡಿಯಾದ ವಿಷಯವನ್ನು ಇಟ್ಕೊಂಡು ಇನ್ನೂರಕ್ಕೂ ಹೆಚ್ಚು ಅಂಗಡಿ ಮನೆಗಳನ್ನು ಸುಟ್ಟರು ವಾಹನಗಳನ್ನು ಸುಟ್ಟರು ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದರು ಆ ಬೆಂಕಿ ಹಾಕಿದ ಹಾಕಲು ಕಾರಣಕರ್ತನಾಗಿದ್ದಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಅಂಬೇಡ್ಕರ್ ನಿಗಮದ ಅಧ್ಯಕ್ಷನಾಗಿ ಮಾಡಿದ್ದಾರೆ ಮಾಜಿ ಮೇಯರ್ ಸಂಪತ್ ಕುಮಾರ್ ಅವರು ಕೂಡ ಒನ್ ಆಫ್ ದೂಸರು ಅಂದ್ರೆ ಕಾಂಗ್ರೆಸ್ನಲ್ಲಿ ಈ ರೀತಿ ಕ್ರಿಮಿನಲ್ ಕೃತ್ಯದಲ್ಲಿ ಬೆಂಬಲಿಸುವವರು ಮತ್ತು ಸಪೋರ್ಟ್ ಮಾಡೋರಿಗೆ ರಾಜಮರ್ಯಾದೆ ಸಿಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ ಸಂಪತ್ ರಾಜಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಾಡಿ ಹಲವು ಜನ ಶಾಸಕರು ಮತ್ತು ಸಚಿವರುಗಳು ಡಿ ಜೆ ಎಳ್ಳಿ ಕೆಜೆ ಪ್ರಕರಣದಲ್ಲಿ ಬಂಧಿತರಾಗಿದ್ದಂಥವರ ಪರವಾಗಿ ಪತ್ರ ಬರೀತಾರೆ ಸರ್ಕಾರಕ್ಕೆ ಹಿಂದೂಗಳೇ ಬಾಂಬ್ ಸ್ಫೋಟ ನಡೆಸಿದ್ದಾರೆ ಅನ್ನುವಂತ ವದಂತಿಯೂ ಕೂಡ ಒಂದು ಒಬ್ಬ ಸಾಕ್ಷಿದಾರನಾಗಿದ್ದಂತ ಸಾಯಿ ಪ್ರಸಾದ್ ಅವನು ಮಾಹಿತಿ ಕೊಟ್ಟಿದ್ದ ಯಾರು ಬಾತ್ಮೀದಾರ ಆಗಿರ್ತಾನೆ ಯಾರು ಸಾಕ್ಷಿಯಲ್ಲಿರ್ತಾನೆ ಅವನ ಗೌಪ್ಯತೆಯನ್ನು ಕಾಪಾಡೋದು ಸುರಕ್ಷತೆಯ ದೃಷ್ಟಿಯಿಂದ ಕೈಗೊಳ್ಳಬೇಕಾದಂತ ಕ್ರಮ ಆದರೆ ಇಲ್ಲಿ ರಾಜ್ಯದಲ್ಲಿ ಅವನು ಆ ಸಾಯಿ ಪ್ರಸಾದ್ ಬಿಜೆಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನೇ ಭಯೋತ್ಪಾದಕನೆ ಮಾಡಿದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಮಾಡಿತು ಅವನ ಜಸ್ಟ್ ತನಿಖೆಗೆ ಕರ್ಕೊಂಡು ಹೋಗಿದ್ರು ಅವನು ಮಾಹಿತಿ ಕೊಟ್ಟಿದ್ದ ಆ ಮಾಹಿತಿಯನ್ನು ಆಧರಿಸಿಯೇ ಆರೋಪಿಗಳ ಪತ್ತೆ ಹಚ್ಚೋದಕ್ಕೆ ಎನ್ ಐ ಎಗೆ ಸಾಧ್ಯ ಆಯಿತು ಆದರೆ ಸಾಕ್ಷಿದಾರರನ್ನೇ ಆರೋಪಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಆ ಸಾಯಿ ಪ್ರಸಾದ್ ಬಿಜೆಪಿಯವನಾಗಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ಮಾಡಿದರು ಈ ರಾಮೇಶ್ವರಂ ಸ್ಫೋಟ ಸ್ಫೋಟ ಪ್ರಕರಣದಲ್ಲಿ ಹಿಂದೂ ಸಂಘಟನೆಗಳಿಗೆ ಆ ಆರೋಪ ಬರುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ಕಾಂಗ್ರೆಸ್ನ ಷಡ್ಯಂತ್ರ ವಿಫಲ ಆಗಿದೆ ಮತ್ತು ನಿಜವಾದ ಭಯೋತ್ಪಾದಕ ಭಾಗನೆ ನಡೆಸಿದಂಥವ್ರನ್ನ ಬಂಧಿಸಿದರೆ ಅದಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಎನ್ ಐ ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಟ್ ನಾವು ಗಂಭೀರವಾಗಿ ತಗೊಳ್ಬೇಕಾಗಿರುವ ಸಂಗತಿ ಏನು ಅಂದರೆ ನೋಡಿ ಇಂಡಿ ಅಲಯನ್ಸ್ ಇರುವಂಥ ತಮಿಳ್ನಾಡಿನ ಡಿ ಎಂ ಕೆ ತಮಿಳ್ನಾಡಿನ ಡಿ ಎಂ ಕೆ ಸರ್ಕಾರ ಇದೆ ಅಲ್ಲಿ ಬಾಂಬ್ ಸ್ಫೋಟ ನಡೆಸುವಂಥ ಬಾಂಬ್ ತಯಾರಿಸುವಂತ ಟ್ರೈನಿಂಗನ್ನು ಪಡ್ಕೊಳ್ತಾರೆ ಕೃಷ್ಣಗಿರಿನಲ್ಲಿ